ನಮ್ಮ ತಂದೆ ನನ್ನನ್ನು ನಿಮ್ಮ ಉಡಿಯಲ್ಲಿ ಹಾಕಿದ್ದಾರೆ, ಒಂದು ಅವಕಾಶ ಕೊಟ್ಟರೆ ನಿಮ್ಮ ಜೀತದಾಳಾಗಿ ದುಡಿತೇನೆ. ಸಮಾವೇಶದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಹೇಳಿಕೆ. ಮನೆಯವರು ಬಂದ ಮೇಲೆ ಮನೆಯವರು ಬಂದೇ ಬರ್ತಾರೆ, ಪರೋಕ್ಷವಾಗಿ ವೀಣಾ ಬರ್ತಾರೆ ಎಂದ ಶಿವಾನಂದ್ ಪಾಟೀಲ್. ಅತಿ ಆಸೆ ದುರಾಸೆ ಆಗಬಾರ್ದು ಎಂದ ಸಚಿವ. ದಿನೇಶ್ ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ, ಯತ್ನಾಳ್ ಹೇಳಿಕೆ ವಿರುದ್ಧ ಸಚಿವರ ಪತ್ನಿಯಿಂದ ದೂರು. ಹೆಣ್ಮಕ್ಕಳಿಗೆ ಇದೇನಾ ಮರ್ಯಾದೆ ಎಂದು ಟಬು ರಾವ್ ಆಕ್ರೋಶ. ಶೋಷಿತ ಸಮುದಾಯಗಳ ಒಕ್ಕೂಟ ಗೂಂಡಾ ವರ್ತನೆ, ತುಮಕೂರಿನಲ್ಲಿ ಪ್ರಶ್ನೆ ಕೇಳಿದ ಮಾಧ್ಯಮದವರ ಮೇಲೆ ಹಲ್ಲೆಗೆ ಯತ್ನ. RSS ರೀತಿ ಪ್ರಶ್ನೆ ಕೇಳ್ತೀರಾ ಅಂತ ಹೇಳಿ ಕಿಡಿ. 5 ಕೋಟಿ ನಗದು, ಮೂಟೆಗಟ್ಟಲೆ ಬೆಳ್ಳಿ ಬಂಗಾರ. ಬಳ್ಳಾರಿಯಲ್ಲಿ ಪೊಲೀಸರಿಂದ ಭರ್ಜರಿ ಬೇಟೆ. ಯಾವುದೇ ದಾಖಲೆ ಇಲ್ಲದ ಹಣ ಚಿನ್ನ ವಶಕ್ಕೆ.